ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಂದು ಬೆಳಗ್ಗೆಯಿಂದ ಒಬ್ಬ ರಾಜ್ಯದ ಹಿರಿಯ IPS ಅಧಿಕಾರಿ DGP ಅವರದ ಮತ್ತು ಅಸಭ್ಯವಾಗಿರ್ತಕ್ಕಂಥ ಸರ್ಕಾರಿ ಕಚೇರಿಯಲ್ಲಿ ನಡೆದಿರ್ತಕ್ಕಂಥ ವಿಡಿಯೋ ತುಣುಕುಗಳು ಮಾಧ್ಯಮದಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದವು. ಇದು ಅಕ್ಷಮ್ಯ ಅಪರಾಧ ಅಂತ ಹೇಳಕ್ಕೆ ಬಯಸ್ತೀನಿ ಮತ್ತು ಕರ್ನಾಟಕದ ದುರ್ದೈವ, ಇಂಥ IPS ಅಧಿಕಾರಿಗಳು ನಮ್ಮ ರಾಜ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತಂದು ಹೇಳಿ. ನೋಡಿ, ಈ ವ್ಯಕ್ತಿ IPS ಅಧಿಕಾರಿ ಆಗಿದ್ಕೊಂಡು ಸಾರ್ವಜನಿಕರಿಗೆ ಮತ್ತು ಜೂನಿಯರ್ ಆಫೀಸರ್ಸ್ಗಳಿಗೆ ಮಾದರಿ ಆಗಬೇಕಾಗಿತ್ತು. ಆದರೆ ಸಮವಸ್ತ್ರದಲ್ಲಿ, ಇನ್ನೂ ಹೆಚ್ಚಾಗಿ ನಮ್ಮ ದೇಶದ ಹೆಮ್ಮೆಯ ತ್ರಿವರ್ಣ ಧ್ವಜದ ಮುಂದೆ ಸರ್ಕಾರಿ ಕಚೇರಿಯಲ್ಲಿ ಸಮವಸ್ತ್ರದಲ್ಲಿ ಮತ್ತು ಪೊಲೀಸ್ ಧ್ವಜದ ಮುಂದೆ ಇವೆಲ್ಲವಕ್ಕೂ ಅವಮಾನ ಮಾಡಿ ಈ ರೀತಿ ದುರ್ವರ್ತನೆ ಮತ್ತು ಮಿಸ್ಯೂಸ್ ಮಾಡಿಕೊಂಡಿರೋದು ಬೆಳಕಿಗೆ ಬಂದಿದೆ. ರಾಜ್ಯ ಸರ್ಕಾರ ಕೂಡಲೇ ಇಂಥ ಒಬ್ಬ ಅಯೋಗ್ಯ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಸಾರ್ವಜನಿಕ ಹಿತಾಸಕ್ತಿಯಿಂದ ನಾನು ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಈ ಘಟನೆ ಎಲ್ಲಿ ನಡೀತು, ಯಾವಾಗ ನಡೀತು, ಯಾರು ವಿಡಿಯೋ ಮಾಡಿದ್ದು, ಇದ್ರ ಬಗ್ಗೆ ಕೂಡ ಸಂಪೂರ್ಣವಾದ ಒಂದು ತನಿಖೆ ಆಗಬೇಕು. ವಿಶೇಷವಾಗಿ ಫಸ್ಟ್ ಕ್ರಮ ತಗೋಬೇಕು, ಆಮೇಲೆ ಸರ್ಕಾರ ಬೇಕಾದರೆ ತನಿಖೆ ಕೈಗೊಳ್ಳಿ. ಯಾಕಂದರೆ ಆ ವ್ಯಕ್ತಿಯ ರಿಟೈರ್ಮೆಂಟ್ ಇನ್ನೊಂದು 3 ತಿಂಗಳು ಮಾತ್ರ ಬಾಕಿ ಇದೆ. ಈ ಕಡ್ಡಾಯ ರಜೆ ಮೇಲೆ ಕಳಿಸೋದು ಈ ಥರ ಎಲ್ಲ ನಾಟಕಗಳನ್ನ ಆಡಬಾರ್ದು. ಈ ಹಿಂದೆ ಕೂಡ ಆ ಗೋಲ್ಡ್ ಕೇಸಲ್ಲಿ ಸಿಕ್ಕಾಕೊಂಡಾಗ ರಜೆ ಮೇಲೆ ತೆರಳಿಕೆ ಸೂಚನೆ ಸರ್ಕಾರ ನೀಡಿತ್ತು. ಹೀಗೆ ಇದು ಒಂದು ಗಂಭೀರ ಪ್ರಕರಣ ಅಂತ ಹೇಳಿ ಬಯಸಿ ಮತ್ತು ಇದನ್ನ ಬಹಳ ಗಂಭೀರವಾಗಿ ತಗೊಂಡು ಈಗಾಗಲೇ ನಾನು ದೂರು ಮುಖ್ಯಮಂತ್ರಿಗಳಿಗೆ ಇಮೇಲ್ ಮೂಲಕ ಮತ್ತು ಗೃಹ ಮಂತ್ರಿಗಳಿಗೆ ಇಮೇಲ್ ಮೂಲಕ ಮತ್ತು ಕೇಂದ್ರ ಸರ್ಕಾರ ಕೂಡ ನಾನು ದೂರನ್ನ ಸಲ್ಲಿಸಿದ್ದೀನಿ ಸಾರ್ವಜನಿಕ ಹಿತಾಸಕ್ತಿಯಿಂದ. ಹಾಗಾಗಿ ಇದು ಇಮಿಡಿಯೇಟ್ ಆಗಿ ಆಕ್ಷನ್ ಆಗಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತೀನಿ.
ಸೊ ಇದ್ರ ಬಗ್ಗೆ ತಮಗೆ ಮೊದಲೇ ಏನಾದರೂ ಮಾಹಿತಿ ಇತ್ತಾ ಸರ್?
ಈ ಒಂದು ವರ್ಷದ ಹಿಂದೆ ನನ್ನ ಹತ್ರ ಕೆಲವರು ನೊಂದ ಮಹಿಳೆಯರು ಮತ್ತು ಅವ್ರ ಜೊತೆ ಯಾರ್ಯಾರು ಬಂದಿದ್ರು, ನೆನಪಿಲ್ಲ ನನಗೆ. ಬಂದಾಗ ಅಂದರೆ ವಿಡಿಯೋ ಎಲ್ಲ ತೋರಿಸಿರ್ಲಿಲ್ಲ. ವಿಷಯ ಹೇಳಿದ್ರಿಂದ ನನಗೆ ಅನ್ಯಾಯ ಆಗಿದೆ ಕೆಲವೊಂದು IPS ಅಧಿಕಾರಿಗಳ ಮೇಲೆ, ಅಧಿಕಾರಿಗಳಿಂದ ಅಂತ ಹೇಳಿದ್ರು. ನಾನು ಮುಖ್ಯಮಂತ್ರಿಗಳ ಭೇಟಿಯಾಗಿ ಮತ್ತು DG IG ಭೇಟಿಯಾಗಿ ಅಥವಾ ಗೃಹ ಮಂತ್ರಿಗಳ ಭೇಟಿಯಾಗಿ ಅಂತೇಳಿ ಅವ್ರ ಅಡ್ರೆಸ್ ಕೊಟ್ಟು ಮೊಬೈಲ್ ನಂಬರ್ ಎಲ್ಲ ಕೊಟ್ಟು ಸಂಪರ್ಕ ಮಾಡಿ ಅಂತ ಹೇಳಿ ಕಳಿಸಿದೆ. ಅದಾದ ನಂತರ ಅವರು ನನ್ನ ಹತ್ರ ಬರಲಿಲ್ಲ ಮತ್ತು ವಿಡಿಯೋ ಕೂಡ ತೋರಿಸಿರ್ಲಿಲ್ಲ. ಇವತ್ತು ಬೆಳಿಗ್ಗೆನೇ ನಾನು ಸಾಮಾಜಿಕ ಜಾಲತಾಣದಲ್ಲಿ ನೋಡಿಬಿಟ್ಟು ಈಗ ನಿಮ್ಮ ಹತ್ರ ಪ್ರಕ್ರಿಯೆ ಕೊಡ್ತಿದ್ದೀನಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.